ಆರೋಗ್ಬಿಡುತ್ತೆ, ಇಲ್ಲೇ ಇಡು, ಎಲ್ಲ ಬಂದು ತಗೊಳ್ಳಿ.
ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ, ಕಗ್ಗೆರೆ. ಅವರು ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಕಗ್ಗೆರೆಯಲ್ಲಿ ಈಗ 12 ವರ್ಷ ತಪಸ್ಸು ಮಾಡಿದಂಥ ಕ್ಷೇತ್ರ. ಆ ಕ್ಷೇತ್ರದಿಂದ ಇಲ್ಲಿ ಯಡಿಯೂರಿಗೆ ಹೋಗೋ ಮಧ್ಯೆ ಇಲ್ಲಿ ನಮ್ಮ ಏನು ಗವಿಮಠ ಅಂತ ಕರಿತೀವಲ್ಲ, ಇಲ್ಲಿ ಗವಿಮಠದಲ್ಲಿ ಒಂದಷ್ಟು ವರ್ಷ ಅವರ ಶಿಷ್ಯ ಸಮೂಹದೊಂದಿಗೆ ಇಲ್ಲಿ ತಂಗಿದ್ರು ಅಂತ ಒಂದು ಇದಿದೆ. ಅದಕ್ಕೆ ಕುರುಹಾಗಿ ಈಗ ಅಲ್ಲಿ ನಾವು ಇಲ್ಲೇನು ನೀರಲ್ಲಿ ಮುಳುಗಿದೆಯಲ್ಲ, ನಮ್ಮ ನೀರಲ್ಲಿ ಗವಿಮಠ, ಅದು ಸಾಕ್ಷಿ ಅಂತಲೇ ಹೇಳ್ಬೋದು. ಅದು ಅವರು ಇಲ್ಲಿ ತಂಗಿದ್ದರ ಒಂದು ಜ್ಞಾಪಕಾರ್ಥವಾಗಿ ಇವತ್ತು ಇಲ್ಲೊಂದು ವಿಶೇಷ ಪೂಜಾ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಏನಂದರೆ ಒಂದು ಅವರ ಅದೊಂದು ಜ್ಞಾಪಕಾರ್ಥ ಇಲ್ಲೊಂದು ನಾವೊಂದು ಒಂದು ಇದನ್ನು ಒಂದು ಸ್ಟ್ರಕ್ಚರ್ನ ಒಂದು ಮಾಡಬೇಕು ಅಂತ ನಮ್ಮ ಎಲ್ಲ ಭಕ್ತ ಸಮೂಹದ ಮನವಿ.
ಪೂಜೆ ಆಯ್ತದ ಒಂದು ನಿಮಿಷ.
ಅದ್ರ ಬಗ್ಗೆ ನಾವು ಪರಿಶೀಲಿಸಿ ಕ್ರಮ ತಗೊತೀವಿ.
ಕಾನೂನು ಪ್ರಕಾರ ಅದನ್ನೇನು ಮಾಡಬೇಕು ಮಾಡಿ ಕ್ರಮ ತಗೊಳಕ್ಕೆ ಬಂದಿದ್ದೀವಿ.
ಗುಹಾಂತರ ದೇವಾಲಯ ಅಂದರೆ ಹೆಸರಿಗೆ ಬರದೇ ಇರ್ತಕ್ಕಂಥ ಪ್ರಾಚೀನ ದೇವಸ್ಥಾನಗಳು ಪ್ರಸಿದ್ಧಿಯಾಗಿದ್ದಲ್ಲಿ ಹಂಗೆ ಪಳೆಯುಳಿಕೆಯಾಗಿ ಉಳಿದಿರೋಂಥದ್ದನ್ನ ಅದಕ್ಕೋಸ್ಕರ ಒಂದು ಕಾರ್ಯಕ್ರಮನ ಅವರು ಹಮ್ಮಿಕೊಂಡಿದ್ರು. ಅದು ಪ್ರಾಚ್ಯ ವಸ್ತು ಸಂಶೋಧನಾ ಇಲಾಖೆ, ಸರ್ವೆ ಆಫ್ ಇಂಡಿಯಾದವರು ಮತ್ತು ನಮ್ಮ ಪ್ರವಾಸೋದ್ಯಮ ಇಲಾಖೆಯವರು ಸಹ ಯಾವುದು ಹೆಸರು ಪ್ರಸಿದ್ಧಿ ಕ್ಷೇತ್ರಕ್ಕಾದ್ರೂ ಅವ್ರಿಗೆ ಆದ್ಯತೆ ಇಲ್ಲ ಅಂತ ಯಾವ್ಯಾವ ಕ್ಷೇತ್ರ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯನೂ ಸಹ ಅದಕ್ಕೆ ಒತ್ತು ಕೊಟ್ಟಿದೆ. ಅದಕ್ಕೆ ಮುಜರಾಯಿ ದೇವಸ್ಥಾನದವರು ಗಮನ ಹರಿಸಿ, ಮುಜರಾಯಿ ಇಲಾಖೆಯವರು ಗಮನ ಹರಿಸಿ, ಪ್ರವಾಸೋದ್ಯಮ ಇಲಾಖೆಯವರು ಗಮನ ಹರಿಸಿ, ಪ್ರಾಚ್ಯವಸ್ತು ಸಂಶೋಧನಾ ಇಲಾಖೆಯವರು ಗಮನ ಹರಿಸಿದ್ರೆ ಇದು ಯಾತ್ರಾ ಸ್ಥಳ ಮತ್ತು ಪ್ರವಾಸಿ ಸ್ಥಳ ಪ್ರತಿಯೊಂದು ಆಗುತ್ತೆ ಸರ್. ಆಮೇಲೆ ಇನ್ನೊಂದೇನೆಂದರೆ, ಹಿಂದಿನ ಅಂತೇಳಿ ಆ ಕಾಲದಲ್ಲಿ ದೋಣಿ ವಿಹಾರ ಕೇಂದ್ರನೂ ಆಗ್ಬೇಕಂತ ಇತ್ತು. ಆ ದೋಣಿ ವಿಹಾರ ಕೇಂದ್ರ ದೇವಸ್ಥಾನದಿಂದ ಇಲ್ಲಿಗೆ 1 ಕಿಲೋಮೀಟರ್ ಆಗುತ್ತೆ. ವಿಹಾರ ಕೇಂದ್ರ ಆರಾಮಾಗಿ ಇಲ್ಲಿ ನಾವು ಈ ಸ್ಥಳನೂ ನೋಡ್ದಂಗೆ ಆಗುತ್ತೆ, ಸ್ಥಳ ಸಂರಕ್ಷಿಸ್ದಂಗೂ ಆಗುತ್ತೆ. ಮತ್ತು ಇದನ್ನು ಸಂರಕ್ಷಿಸೋಕ್ಕೆ ಹೋರಾಟ ಮಾಡಬೇಕು ಸರ್. ಕೂಡಲ ಸಂಗಮದಲ್ಲಿ ಏನು ಇದೆ ಆ ರೀತಿ ಇದನ್ನು ಮಾಡಬೇಕು. ಅದನ್ನ ಮುಜರಾಯಿ ಇಲಾಖೆಯವರು ಗಮನಕ್ಕೆ ತಗೊಂಡ್ರೆ ಇದು ಆಗ್ಬೇಕಂದ್ರೆ, ನೀವು ಅಭಿವೃದ್ಧಿ ಹೊಂದಿರತಕ್ಕಂಥ ದೇವಸ್ಥಾನಗಳು, ಅಭಿವೃದ್ಧಿಗೆ ಹಿನ್ನಡೆ ಆಗಿರ್ತಕ್ಕಂಥ ದೇವಸ್ಥಾನ ಅಭಿವೃದ್ಧಿ ಮಾಡೋ ಒಂದು ಶಕ್ತಿ ಆ ದೇವಸ್ಥಾನಗಳಿಗೆ ಇದಿದೆ ಅಂತ ಹೇಳ್ತಾರೆ. ಏನು ಅಭಿವೃದ್ಧಿ ಪಡಿಸ್ಬೇಕು ಅಂತ. ಆ ಒಂದು ದೃಷ್ಟಿನಲ್ಲಿ ನೀವು ಇದು ಗಮನಕ್ಕೆ ತಂದು ಸಂಬಂಧಪಟ್ಟಂಥ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ, ಭಕ್ತ ಸಮೂಹಕ್ಕೆ ತಂದರೆ ಇದು ನಿಜಕ್ಕೂ ಪ್ರವಾಸ ಮತ್ತು ಯಾತ್ರಾ ಎಲ್ಲ ಕ್ಷೇತ್ರ ಆಗೋಕ್ಕೆ ಹೆಸರು ಇದೆ ಸರ್. ಇಲ್ಲಿ ಸಿದ್ಧಲಿಂಗೇಶ್ವರರು ಬಹಳ ತಪಸ್ ಮಾಡಿದಂಥ ಸ್ಥಳ. 701 ವಚನ, ಷಟ್ಸ್ಥಲ ಜ್ಞಾನ ಸಾರಾಮೃತ ವಚನನ ಎಲ್ಲ ಕಡೆ ಸಂಪಾದಿಸ್ಕೊಂಡು ಬಂದದ್ದು, ಸಂಪೂರ್ಣ ರಚಿಸಿ ಇದನ್ನ ಮಾಡಿದಂಥ ಸ್ಥಳ ಇದು. ಹೌದು.